Hi friends, Cooking Hutಗೆ ಸ್ವಾಗತ. ಒಂದೊಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಹಾಗೆ ಟಿಫಿನ್ ಬಾಕ್ಸ್ಗಳಲ್ಲೂ ಇದನ್ನು ನೀವು ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು. ತುಂಬಾ ಟೇಸ್ಟಿ ಹಾಗೂ ಅಷ್ಟೇ ಹೆಲ್ದಿ ಕೂಡ ಆಗಿದೆ ಈ ಒಂದು ರೆಸಿಪಿ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಟಿಫಿನ್ ಬಾಕ್ಸ್ಗಳಲ್ಲೂ ಕೂಡ ಕೊಡ್ಬೋದು. ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾವಿಲ್ಲಿ ಪನ್ನೀರನ್ನು ಮ್ಯಾರಿನೇಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು Kashmiri red chilli powder, colour ಬರುತ್ತೆ ತುಂಬಾ ಚೆನ್ನಾಗಿ. ಹಾಗೆ ಇದರೊಟ್ಟಿಗೆ ನಾರ್ಮಲ್ ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ನಿಮ್ಮಿಷ್ಟ, ಜಾಸ್ತಿ ಖಾರ ತಿಂತೀರಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ಅಥವಾ ಕಡಿಮೆಯನ್ನು ಸಹ ಮಾಡ್ಬೋದು. 1/4 ಚಮಚದಷ್ಟು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, 1/4 ಚಮಚದಷ್ಟು ಧನಿಯಾ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಇದಿಷ್ಟು ಮಸಾಲೆಗಳನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು 1/4 ಚಮಚದಷ್ಟು, ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ಇಲ್ಲಿ ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಗಟ್ಟಿ ಮೊಸರು, ನೀರಿಲ್ಲ ಇದರೊಳಗಡೆ. ಗಟ್ಟಿ ಮೊಸರನ್ನು ಹಾಕ್ಕೊಂಡು ಇವಾಗ ಮಸಾಲೆಯನ್ನು ಕಲಿಸ್ಕೊಳ್ಳೋಣ ಇದರೊಳಗಡೆನೆ. ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಅನಿಸ್ತಾ ಇದೆ. ನಾನು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಡ್ರಾಪ್ಸ್ ಹಾಕಿದ್ರೆ ಸಾಕಾಗುತ್ತೆ. ಯಾಕಂದರೆ ಮೊಸರು ಕೂಡ ಹಾಕ್ಕೊಂಡಿದ್ದೀವಲ್ಲ, ಅದರಲ್ಲೂ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ಒಂದು 2-3 ಡ್ರಾಪ್ಸ್ ಈ ಥರ ನಿಂಬೆ ರಸವನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ತುಂಬ ಹುಳಿಯಾಗಿಬಿಡುತ್ತೆ. ಹಾಗೆ ಇಲ್ಲಿ ನಾನು ಪನ್ನೀರ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ತೆಳ್ಳಗೆ ಇರೋ ಪೀಸು, ದೊಡ್ಡದಾಗಿರುವಂಥ ಪೀಸನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಇವಾಗ ಈ ಮಸಾಲೆಯನ್ನು ಹಚ್ಚೋಣ ಚೆನ್ನಾಗಿ, ತುಂಬಾ ಚೆನ್ನಾಗಿ. ನೀವು ಇದಕ್ಕೆ ಬೇಕಾದರೆ ತಂದೂರಿ ಚಿಕನ್ ಮಸಾಲ ಬರುತ್ತಲ್ಲ, ಅದನ್ನು ಸಹ ಸ್ವಲ್ಪ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುವಂಥ ಫ್ಲೇವರ್ ಬರುತ್ತೆ. ಹಾಗೆ ಚಿಕನ್ ಗ್ರಿಲ್ ಮಾಡಿದಾಗ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಇರುವಂತಹ ಒಂದು ಫ್ಲೇವರ್ ಬರುತ್ತೆ. ಹಾಗೆ ಈ ಮಸಾಲೆ ನಾನು ಮನೆಯಲ್ಲಿ ಯಾವ ಮಸಾಲೆಗಳು ಸಿಗುತ್ತೋ ಅದನ್ನೇ ಉಪಯೋಗಿಸಿ ಇದನ್ನು ಮಾಡಿದ್ದೀನಿ. ಬೆಳಗ್ಗೆ ಬೇಗ ಅವಸರ ಅವಸರಾಗಿ ಮಾಡುವಾಗ ನಾವು ಟಿಫಿನ್ ಬಾಕ್ಸ್ಗಳಿಗೆ ಆರಾಮಾಗಿ ಈ ಒಂದು ರೆಸಿಪಿನ ಪ್ಯಾಕ್ ಮಾಡ್ಬೋದು. ಹಾಗೆ ನಾನಿಲ್ಲಿ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಇವಾಗ ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ನಾನಿಲ್ಲಿ ಮಸ್ಟರ್ಡ್ ಆಯಿಲನ್ನು ಹಾಕ್ಕೊಂಡು ಆಮೇಲೆ ಈ ಪನ್ನೀರ್ ಪೀಸ್ಗಳನ್ನ ಇಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಸ್ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಆಯಿಲ್ ಹಾಕಿದ್ದೀನಲ್ಲ, ಅದರ ಬದಲಾಗಿ ನೀವು ಬಟರ್ ಸಹ ಹಾಕ್ಕೊಂಡು ಇದೊಂದು ಪನ್ನೀರನ್ನು ನೀವು ಶಾಲೋ ಫ್ರೈ ಮಾಡ್ಕೋಬೋದು.
ಹಾಗೆ ಎರಡೂ ಕಡೆ ತಿರುಗಿಸಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ತುಂಬ ಟೇಸ್ಟಿ ಕೂಡ ಅಷ್ಟೇ ಆಗಿರುತ್ತೆ. ಹಾಗೆ ಇಲ್ಲಿ ಎರಡೂ ಕಡೆ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಹಾಗೆ ಔಟರ್ ಲೇಯರ್ ಸ್ವಲ್ಪ ಮಸಾಲೆಯಾಗಿ ತುಂಬಾ ಚೆನ್ನಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ಏನು ಗಟ್ಟಿಯಾಗಲ್ಲ ಪನ್ನೀರು, ಸಾಫ್ಟಾಗೇ ಇರುತ್ತೆ. ನಾನು ಜಾಸ್ತಿ ಹೊತ್ತು ಇದನ್ನು ಗ್ರಿಲ್ ಮಾಡ್ತಾ ಇಲ್ಲ, ಫ್ರೈ ಸ್ವಲ್ಪ ಹೊತ್ತು ಆ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ಇಟ್ಟು ಆಮೇಲೆ ಇದನ್ನು ತೆಗಿತಾ ಇದ್ದೀನಿ. ಹಾಗಾಗಿ ಪನ್ನೀರ್ ಸಾಫ್ಟಾಗೇ ಇರುತ್ತೆ. ನಾನು ಆಲ್ರೆಡಿ ಗೋಧಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಹಾಗೆ ನೀವು ನಾರ್ಮಲಾಗಿ ಮನೆಯಲ್ಲಿ ಚಪಾತಿ ಏನು ಮಾಡ್ತೀರಾ ಅದೇ ನಾನಿಲ್ಲಿ ಮಾಡ್ತಾಯಿದ್ದೀನಿ, ಗೋಧಿ ಹಿಟ್ಟಿನ ಚಪಾತಿ. ಹಾಗೆ ಸ್ವಲ್ಪ ಪದರವಾಗಿ ಬರೋಕ್ಕೆ ನಾನಿಲ್ಲಿ ಮೊದಲಿಗೆ ಇಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಪರಾಠಗಳಿಗೆ ನಾವು ಯಾವ ರೀತಿಯಾಗಿ ಕಟ್ ಮಾಡ್ತೀವಿ ಅದೇ ರೀತಿಯಾಗಿ ಇದರ ಮೇಲೆ ಸ್ವಲ್ಪ ಆಯಿಲು ಹಾಗೆ ಗೋಧಿ ಹಿಟ್ಟನ್ನು ಸ್ವಲ್ಪ ಉದುರಿಸ್ಕೊಂಡು ಇವಾಗ ಮತ್ತೆ ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ನಾವು ಪರಾಠಗಳಿಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಇವಾಗ ಮತ್ತೆ ಲಟ್ಟಿಸ್ಕೊಳ್ಳೋಣ ಇದನ್ನು. ಹಾಗೆ ನಮಗೆ ಇದು ಪರಾಠ ರೀತಿ ಆಗುತ್ತೆ. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಲಟ್ಟಿಸ್ಕೊಂಡು ನಾವು ಇದಾಯಿತು ರೆಡಿ. ಸೊ ನೋಡಿ, ಇಷ್ಟು ತೆಳ್ಳಗೆ ಇಟ್ಟಿದ್ದೀನಿ ನಾನು, ಇಷ್ಟು ಥಿಕ್ಕಾಗಿ. ಚಪಾತಿ ಯಾವ ರೀತಿ ನಾರ್ಮಲ್ಲಾಗಿ ನಾವು ಚಪಾತಿಯನ್ನು ಮಾಡ್ತೀವೋ ಅದೇ ರೀತಿಯಾಗಿ. ಹಾಗೆ ಎರಡು ಕಡೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ತೀನಿ. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನೀವಿಲ್ಲಿ ಬಟರ್ ಸಹ ಬಳಸ್ಬೋದು ಬೇಕಂದರೆ. ಹಾಗೆ ನಾನು ಇದೇ ರೀತಿಯಾಗಿ ನೀವು ಇದನ್ನು ವೆಜಿಟೇಬಲ್ಸು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಕ್ಯಾರೆಟ್, ಗೋಬಿ ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಬೇಕಾದರೆ ಕಟ್ ಮಾಡಿ, ಸೌತೆಕಾಯಿ ಇದನ್ನೆಲ್ಲ ಕೂಡ ನೀವು ಮಕ್ಕಳು ತಿಂತಾರೆ ಅಂತ ಹೇಳಿದರೆ ಅದನ್ನೆಲ್ಲ ಹಾಕಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಪನ್ನೀರನ್ನು ಉದ್ದುದ್ದವಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಉದ್ದವಾಗಿ ಕಟ್ ಮಾಡಿಕೊಂಡ್ರೆ ಇಡೋದಕ್ಕೆ ಈಸಿ ಆಗುತ್ತೆ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸತಿ ಮನೆಯಲ್ಲಿ ನಿಜವಾಗ್ಲೂ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ನಾನಿಲ್ಲಿ ಚೀಸ್ ಸ್ಪ್ರೆಡ್ಡನ್ನು ಹಚ್ತಾ ಇದ್ದೀನಿ. ನನ್ನ ಹತ್ರ ಚೀಸ್ ಸ್ಪ್ರೆಡ್ ಇತ್ತು, ಆದ್ದರಿಂದ ನಾನು ಅದನ್ನು ಹಚ್ಚಿದ್ದೀನಿ. ನಿಮ್ಮ ಹತ್ರ ಮೇಯೋನೀಸ್ ಏನಾದರೂ ಇದ್ದರೆ ಮೇಯೋನೀಸ್ ಕೂಡ ನೀವಿಲ್ಲಿ ಫಸ್ಟಿಗೆ ಅಪ್ಲೈ ಮಾಡ್ಬೋದು, ಹಚ್ಬೋದು. ನಾನಿಲ್ಲಿ ಹಾಗೆ ಚೀಸ್ ಸ್ಪ್ರೆಡ್ಡನ್ನು ತೊಗೊಂಡಿದ್ದೀನಿ. ಚೀಸ್ ಸ್ಪ್ರೆಡ್ ತುಂಬಾ ಟೇಸ್ಟಿಯಾಗೂ ಇರುತ್ತೆ ಹಾಗೂ ಹೆಲ್ದಿ ಕೂಡ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನಾನು ಪನ್ನೀರನ್ನು ಇಡ್ತಾ ಇದ್ದೀನಿ. ಇವಾಗ ಪನ್ನೀರನ್ನು ಎಲ್ಲ ಇಲ್ಲಿ ಅರೇಂಜ್ ಮಾಡಿಕೊಂಡು ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸೌತೆಕಾಯಿ ಕೂಡ ಹಾಕ್ಕೋಬೋದು. ಈ ಥರ ನೀವು ಉದ್ದವಾಗಿ ಕಟ್ ಮಾಡಿ ಸ್ವಲ್ಪ ನಾನಿಲ್ಲಿ ಆನಿಯನನ್ನು ಅದೇ ರೀತಿಯಾಗಿ ಉದ್ದವಾಗಿ ಸ್ಲೈಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೊಮೆಟೊ, ಸ್ವಲ್ಪ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಟ್ಯಾಂಗಿ ಫ್ಲೇವರ್ ಕೂಡ ಸ್ವಲ್ಪ ಬರಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಇವಾಗ ರೋಲ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾಗೂ ಕೂಡ ನೀವು ಕೊಡ್ಬೋದು, ಇಲ್ಲ ಅಂದರೆ ಇದನ್ನು ಮಧ್ಯಕ್ಕೆ ಒಂದೆರಡು ಭಾಗ ಕಟ್ ಮಾಡಿ ಸಹ ಕೊಡ್ಬೋದು. ಆವಾಗ ತಿನ್ನೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ತುಂಬಾ ಟೇಸ್ಟಿ ಹಾಗೂ ಹೆಲ್ದಿ ಕೂಡ. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ, ತುಂಬಾ ಈಸಿ. ಬೆಳಗ್ಗಿನ ಹೊತ್ತು ಚಟ್ಪಟ್ಟಾಗಿ ಒಂದು ರೆಸಿಪಿ ಆಗಿಬಿಡತ್ತೆ. ಮಕ್ಕಳಿಗೆ ಕೊಡಬೇಕು ಅಥವಾ ಆಫೀಸ್ಗೆ ಟಿಫಿನ್ ಬಾಕ್ಸ್ ಕೂಡ ನೀವು ಇದನ್ನು ಕೊಡ್ಬೋದು. ನೋಡಿ ಇಲ್ಲಿ ತುಂಬಾ ಟೇಸ್ಟಿಯಾಗಿ ಆಗಿದೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.